ನಾನು ಮಮ್ಮಿಗೆ ಅನ್ನತೀನಿ, ನಾ ಒಂದು ರೌಂಡ್ ಅಡ್ಡಾಡಿ ಬರ್ತೇನೆ ರೀ ಅಂತಂತ ಹೇಳಿ. ನಮ್ಮ ಮಮ್ಮಿ ಬಿಡವಲ್ರಿ.
ಫಸ್ಟ್ ಟೈಮ್ ನಾ ಮಮ್ಮಿ ಇಷ್ಟು ಲೇಟ್ ಪಿಕ್ಚರ್ಗೆ ಹೋಗಿವ್ರಿ. ಮಮ್ಮಿ ನೀ ಮಕ್ಕೊಂಡಿದ್ದಿ, ನಾ ಎಬ್ಸಿದೆ ಅಂತ ನೀ ಎದ್ದಿಲ್ಲ, ನಿನಗೆ ಅರ್ಥ ಆಗಿ. ಐಶ್ವರ್ಯ ಜೇನೂನ್ ಕರ್ಕೊಂಡು ಹಾಸ್ಪಿಟಲ್ಗೆ ಹೋಗಿದ್ಲಂತ ಬಂದಾಳ. So I think this will be the last visit, ಅಂದ್ರೆ ಮನಿಗೆ ಬಂದು ಒಳಗೆ ಬರಂಗಿಲ್ಲ ಅನ್ನಕ್ಕೆ. ಏನಿದೆ ಲಿಪ್ಸ್ಟಿಕ್ ಯಾಕೆ ಹಚ್ಕೊಂಡಿಲ್ಲಿ? ಇದು ನೋಡ್ರಿ ಮಮ್ಮಿ ಲಿಪ್ಸ್ಟಿಕ್ ಇಲ್ಲಿ ನೋಡ್ರೆ, ಬಾಯಿಗೆ ಕಾಲಿಗೆ ಎಲ್ಲ ಕಡೆ ಬೆಡ್ರೂಮ್ಗೆ ಹೋಗಿ ತೊಗೊಂಬಂದತಿ.
ತಗೊಂಡು
Welcome back to channel ಮುದ್ದು ವೀಕ್ಷಕರೇ. ಚಾನಲ್ ಹೊಸ್ತಾಗಿದ್ರಿ ಅಂದ್ರೆ ಒಂದು ಬಿಟ್ಟು ಎರಡು ಬಿಟ್ಟು ಒಂದು 10 ನೋಡಿ ಇಷ್ಟ ಆದ್ರೆ ಮಾತ್ರ ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತಾ, ಅಂದಂಗೆ ನಮ್ಮ ಕ್ಲೌಡ್ ಫ್ರೇಮ್ ಸ್ಕಿಲ್ಸ್ದಂಗೆ ಇನ್ನೂ ಒಂದು ದಿನ ಉಳ್ದತ್ ಅನಿಸ್ತೈತಿ. ಸೊ ಡೇಟಾ ಇಂಜಿನಿಯರಿಂಗ್ ಟ್ರೈನಿಂಗ್ ಮೇಲೆ 6,000 ಫ್ಲಾಟ್ ಡಿಸ್ಕೌಂಟ್, ಹೋಗಿ ಚೆಕ್ ಮಾಡ್ಬೋದು. ಪಿನ್ ಕಮೆಂಟ್ನಾಗ ಡೀಟೇಲ್ಸ್ ಕೊಟ್ಟಿರ್ತೇನೆ.
ವೆರಿ ಗುಡ್ ಮಾರ್ನಿಂಗ್ ಎಲ್ಲ ಮುದ್ದು ವೀಕ್ಷಕರೇ. ಹಿಂಗೆ ಅಟ್ಲೀಸ್ಟ್ ವಾರದಾಗ ಒಮ್ಮೆ ಒಮ್ಮೆ ದೋಸೆ, ಒಮ್ಮೆ ಇಡ್ಲಿ
ಮಾಡ್ಸಿರ್ತಲ್ಲ, ಕಂಟಿನ್ಯೂಸ್ ಮಾಡ್ಸಿರ್ತೇವೆ.
ಎಲ್ಲಿ ಮಾಡ್ಸಿರ್ತೀರಿ? ಲಾಸ್ಟ್ ಹಿಂಗೆ ಆವಾಗ ದೋಸೆ ಅವು ನಾರ್ಮಲ್ ನಂಗೆ ಸೇರೋದಿಲ್ಲ ಅವು. ಗಂಟೆ 9:25.
ನೋಡ್ರಿ, ಇದೆಲ್ಲ ಕ್ಲೀನ್ ಮಾಡ್ಸೇವಿ, JCB ತರಿಸಿ ಫುಲ್ ಕಸ ಕಸ ಇತ್ತಲ್ಲ, ಕ್ಲೀನ್ ಮಾಡ್ಸೇವಿ. ಆ್ಯಂಡ್ ಕಾರ್ ಹಚ್ಚಾಕ ಚಲೋ ಆಗೈತೆ ನಮಗೆ. ನಮ್ಮ ಮೂರು ಕಾರ್ ನಿಂತಾವ. ಅದು ಸ್ವಲ್ಪ ಆ್ಯಂಟಿ, ಅದು ರೋಡಂಟ್ ಆ್ಯಂಟಿ, ಅದು ಇಳಿದೊಂದು ಮಾಡಿಸ್ಬಿಟ್ಟೆ ಅಂದ್ರೆ ಮುಂದೆ ಕಿರಿಕಿರಿ ಇರಂಗಿಲ್ಲ. ಮತ್ತು ಮೊದಲು ಸಫಾರಿಗೆ ಏನರ ಕಡ್ದು ಅಂದ್ರೆ ವಜ್ಜೆ ಐತೆ ಮುಂದೆ.
ಇಲ್ಲಿ ಏನಿದೆ ಲಿಪ್ಸ್ಟಿಕ್ ಯಾಕೆ ಹಚ್ಕೊಂಡಿಲ್ಲಿ? ಇದು ನೋಡ್ರಿ ಮಮ್ಮಿ ಲಿಪ್ಸ್ಟಿಕ್ ಇಲ್ಲಿ ನೋಡ್ರೆ, ಬಾಯಿಗೆ ಕಾಲಿಗೆ ಎಲ್ಲ ಕಡೆ ಬೆಡ್ರೂಮ್ಗೆ ಹೋಗಿ ತೊಗೊಂಬಂದತಿ.
ತಗೊಂಡು ನಾನು ಹಚ್ಕೊಂಡು ಅಲ್ಲಿ ಇಟ್ಟು ಬಂದೆ. ಅದಕ್ಕೇನು ಅನಿಸ್ತೇನೆ ಬಾಯಿಂದ ತೊಗೊಂಬಂತ ಕೊಡು ಕೊಡೋದ್ರು ಕೊಡಲಿಲ್ಲ, ಹೋಲ್ ಬಿಡ ಅಂದೆ. ಅಷ್ಟು ಹಂಗೆ ಹಚ್ಕೊಂಡ್ಬಿಡ್ತೇನೆ.
ಹಚ್ಕೊಂಡಿಲ್ಲ ನೋಡಲೆ, ಎಲ್ಲ ಪೂರ್ತಿ ಕಾಲು ತುಟಿ ಬಾಯಿ ಎಲ್ಲ ಕಡೆ ಹಚ್ಕೊಂಡು ಕುಂತತೆ.
ಬೈದ್ನೆ, ಓಡ್ ಬಂತ ಅದು ತೊಗೊಂಡು. ಬಯಾಕತ್ತಿದ್ನೆ ತೊಗೋಬೇಡ ಅಂತ, ತೊಗೊಂಡು ಓಡ್ ಬಂದೆಲ್ಲ ಹಚ್ಕೊಂಡತಿ. ಸರಿಯಪ್ಪ, ಹೊರಗೆ ಬಾ,
ಬಾಯಲ್ಲಿ ಹೊರಗೆ ಬಾ, ನೋವು ಹಾಕತ್ ನೋಡಿ ಮಮ್ಮಿ ಎದ್ಲಂದ್ರೆ.
ಕಮ್ ಔಟ್.
ಹೇಳ ಹೇಳ
ಬೈದನೆಲ್ಲ, ಅದಕ್ಕೆ ಹೆದರಿ ಹೋಗ್ಕೊಂತದ.
ಬಾರೋ ಲಿಲ್ಲಿ ನೀನು, ಬಾರ ಬಾರ, ಲಿಪ್ಸ್ಟಿಕ್ ತೋರ್ಸ್ ಬಾರ ಎಲ್ಲರಿಗೂ ನೋಡೋ, ನೀನು ಬಾಯಿ ತೋರ್ಸ್, ಬಾಯ್ಲೆ ಬಾಯ್ಲೆ. ನೋಡ್ರದ ನೋಡ್ರದ ಇಲ್ಲಿ ಬುಲ್ಲಿ ಅವರೇ.
ಕ್ಲಾಸ್ ವರ್ಕ್ ಮಾಡಿ ಶೇವ್ಪುರಿ ಚಾ.
A few moments later.
66,666 kilometre ಆತು ನೋಡುವ ಗಾಡಿ. ವಾಹ್. ಬಟ್ ಸಫಾರಿ ಈಗ ಎಷ್ಟು ಒಂದು 11,000 ಕಿಲೋಮೀಟ್ರ್ ಆಗೈತಿ.
ಡೇಟ್ ಎಲ್ಲ ಹಂಗೆ.
ಬೆಳಗಾವಿ ಇಸ್ ರಾತ್ರಿ 1 ಗಂಟೆ ಇಸ್ ಹಿಂಗೆ ಕಾಣಿಂಗ್ is very nice. First time ನಾ ಮಮ್ಮಿ ಇಷ್ಟು ಲೇಟ್ ಪಿಕ್ಚರ್ಗೆ ಹೋಗಿವ್ರಿ, ರಾತ್ರಿ 2 ಗಂಟೆ ಆಗು. ಅದು ಬೆಳಗಾವಿನಾಗ ಟ್ರೆಂಡ್ ಎಲ್ಲ ಚೇಂಜ್ ಆಗ್ಯಾವ. ಫಸ್ಟ್ ಟೈಮ್ ಇಷ್ಟು ಲೇಟ್. ಮಮ್ಮಿ ನೀ ಮಕ್ಕೊಂಡಿದ್ದಿ, ನಾ ಎಬ್ಸಿದೆ ಅಂತ ನೀ ಎದ್ದಿಲ್ಲ, ನಿನಗೆ ಅರ್ಥ ಆಕಿದ್ದಿಲ್ಲ, ಪಿಕ್ಚರ್ ಮಜಾನ ಬರ್ತಿದ್ದಿಲ್ಲ.
ಬುಲ್ಲಿ ಅವರೇ, ಐಶ್ವರ್ಯ ಜೇನೂನ್ ಕರ್ಕೊಂಡು ಹಾಸ್ಪಿಟಲ್ಗೆ ಹೋಗಿದ್ಲಂತ ಬಂದಾಳ.
ಅದ್ರದ್ದು ಇದೈತೆ ನೋಡಿ ತುಂಬ.
So I think this will be the last visit. ಅಂದ್ರೆ ಮನೆಗೆ ಬಂದು ಒಳಗೆ ಬರಂಗಿಲ್ಲ ಅನ್ನೋಕೆ ಏನು ಸಂಪ್ರದಾಯಗಳು ನನಗೆ ಅರ್ಥ ಆಗೋದಿಲ್ಲ. But I think this is the last. ಇದಾದಮೇಲೆ she will be coming back to Belagavi. Let's go, ಹೋಗಿ ಬೆಟ್ಟ ಅಂತಾರೆ ನಮ್ಮ ಪಾಪವರು. ಕಣ್ ಕಿಸ್ ನೋಡ್ತಾರೆ ನಮ್ಮನ್ನ. ನಮ್ಮ ಹೆಂಡತಿಯವ್ರು ಏನಂತಾರ?
ಹಾಂ ರೀ, ಹಂಗ
ಜೀನು ಜೀನು ಜೀನು
ಸರಿ.
ಜೇನು ಬೇಡ, ನಿಮ್ಮ ಮನಿ ಬೇಡ, ಇದು
ಹಾಂ, ಬಾಯ್.
ಜೀನು
ನಿಮ್ಮ ಮನಿ for the next 25 years ಬೇಡ.
ಹೇಯ್.
Next 25 years, next 25 years.
ಆ ಮದುವೆ ಆಕತ್ಲ ಆಮೇಲೆ. ನೋ ಬೇಡ, ನೋ
ನಾನು ಮಮ್ಮಿಗೆ ನಾತನಿ, ನಾ ಒಂದು ರೌಂಡ್ ಅಡ್ಡಾಡಿ ಬರ್ತೇನೆ ರೀ ಅಂತಂತ ಹೇಳಿ. ನಮ್ಮ ಮಮ್ಮಿ ಬಿಡುವಲ್ರಿ.
ಬಾ. ಬಟ್ ದಾಟಾಕ್ ಬರೋದಿಲ್ಲ ನೋಡಿ ಈಗ. ಇವತ್ತ ಗಟ್ರ ತೆಗ್ದಾರ.
ಮಮ್ಮಿ ಭಾಳ ನಾತು.
ನಾನಾ ಹಂಚ್ಕೊಂತ ಆ ಕಡೆಯಿಂದ ದಾಟಿ ಬಂದೇನೆ.
ನೋಡಕ್ಕೆ ಆಕಾಶ ಹೆಂಗೆ ಹೆಂಗೆ ಕಣ್ ಕಿಸಾತ ನೋಡಕ್ಕೆ.
ಎಲ್ಲ ಗೊತ್ತು ಹಿಡಿತೈತ್ರಿ ನೀವು,
ಕರೆಕ್ಟ್ ಮನಿ ಬರೋದಕ್ಕೆ ಎಚ್ಚರ ಆಗೈತಿ ಆಕಿಗೆ.
ಎಲ್ಲ ಗೊತ್ತು ಹಿಡಿತೀರಿ ನೀವು.
ಅಲ್ಲಿ ನೋಡಲ್ಲ, ಪಪ್ಪ ನೋಡಲ್ಲ.
ನೋಡ್ರಿ ಇಲ್ಲಿ. ಉಪವಾಸ ಮುರಿಯೋದಿಲ್ಲ. ಇಷ್ಟು ತ್ರಾಸ ತೊಗೊಂಡು ಮಾಡ್ತಿರ್ತೇನೆ. ಇನ್ನೊಂದು 4 ತಾಸು 5 ತಾಸು. ಈ ಒಂದು ಇನ್ನೊಂದು 10 ಮಿನಿಟ್ ರೆಸ್ಟ್ ತೊಗೊಂಡು ಈಗ ಒಂದು ಬ್ಲ್ಯಾಕ್ ಕಾಫಿ ಹೊಡೆದ್ನೆ, ಮತ್ತೆ 5 ತಾಸು ಗಾಡಿ ಜಗ್ತದೆ. ಸಂಜೆಗೆ ನಮ್ದು 8 ಗಂಟೆಗೆ ಸಲಾಡ್ ಬರ್ತದೆ. ಸ್ಯಾಲಡ್ ಬರುತ್ತೆ. ಏ ಮಚ್ಚ, ಸ್ಯಾಲಡ್ ಬರುತ್ತೆ, ಸ್ಯಾಲಡ್ ಗೊತ್ತಾ ನಿಮಗೆ? ಸ್ಯಾಲಡ್ ಬರುತ್ತೆ.
A few inches later.
ಇದು ನೋಡ್ರಿ, ಇಲ್ಲೊಂದು ಡೋರ್ ಇದೆ. ಇದು ಮುಚ್ಚಿದ್ವಿ ಅಂದ್ರೆ ಫುಲ್ ವಾಲ್ ಕಂಡಂಗೆ ಕಾಣ್ತದೆ. ಬಟ್ ಇಲ್ಲೇ ವಿನೀರ್ ಬರ್ತದೆ. ಸಿ ಕಾಫಿ ಮಾಡ್ಕೊಂಡೇನಿ. ಎಲ್ಲ ಬೆಡ್ಶೀಟ್ ಅದು ಬಗ ಹಾಕೊಂಡೆ ನೋಡ್ರಿ. ವಾರಕ್ಕೊಮ್ಮೆ ಅಟ್ಲೀಸ್ಟ್ ಫ್ರೆಶ್ ಒಂದು ಬೆಡ್ಶೀಟ್. ಇದು ಓವರ್ ಆಲ್ ನೋಡ್ರಿ, ಏನು ಮಸ್ತ್ ಅನ್ಸಕತ್ತೀಗ. Dark brown, light brown combination, very nice. At least once in a month ಪಿಲ್ಲೋಗಳು ಬಿಸಿಲಾಗಿಟ್ಟು ಅಂದ್ರೆ ಗಾದಿನೂ ಇಡಬೇಕು. ಗಾದಿ ಕೆಟ್ಟ ಹೆವಿ ಇರ್ತಾವೆ. ನ್ಯಾಚುರಲ್ ಸ್ಟೆರಿಲೈಸೇಷನ್, ನ್ಯಾಚುರಲ್ ಡಿಸ್ಇನ್ಫೆಕ್ಟೆಂಟ್ ಆಗಿ ಒನ್ಸ್ ಇನ್ ಅ ಮಂತ್. ಹಾಂ, ಇವತ್ತು ರಾತ್ರಿ ಫುಲ್ ಫ್ರೆಶ್ ಮಸ್ತ್ ನಿಂತಿರ್ತದೈತಿ. ಇಲ್ಲಿಯವ್ರು ಎಲ್ಲಿ ಇರ್ತಾರೆ ಗೊತ್ತಿಲ್ಲ, ಬಟ್ ಓಡಿ ಬಂದೇ ಬಿಡ್ತಾರ ಹಂಗ. ಬಾಗ್ಲದ ಆವಾಜ್ ಆದ್ರೆ ಆತ, ಬಂದ್ಬಿಡುದು ಹಂಗ ಓಡಿ. ನಡಿ, ಕೆಳಗೆ ಹೋಗೋ ನಡಿ, ಬಾಗ್ಲ ಹಾಕ್ತಾ ನೋಡಿಲ್ಲ. ಇವತ್ತು ಊಟದ ಮೆನ್ಯು ಮಸ್ತ್ ಐತಿ. ರಾಗಿ ರೊಟ್ಟಿ, ಕೆಂಪು ಖಾರ, ರೋಸ್ಟೆಡ್ ಸಲಾಡ್, ಚೌಳಿಕಾಯಿ ಪಲ್ಯ, ಮೆಂತೆ ಚಟ್ನಿ, ಶೇಂಗಾ ಚಟ್ನಿ, ಮೊಸರು. Wow, amazing bro, amazing. Let's have some yummy food. So ನೋಡ್ರಿ, ಸರ್ವಿಸಸ್ ಬೆಳಗಾವಿನಾಗ ಸ್ಟಾರ್ಟ್ ಆಗೈತೆ. ಇವತ್ತು ನಂದು ಫಸ್ಟ್ ಇರೋದ್ರಿಂದ ಇವ್ರು ಏನು ಮಾಡ್ಯಾರ,
ಹಾಂ, ಆಯ್ತು ಆಯ್ತು. ಫಸ್ಟ್ ಇರೋದಂದ್ರೆ ರಿಬ್ಬಿನ್ ಗಿಬ್ಬಿನ್ ಹಾಕಿ ಕಳ್ಸ್ಯಾರ. Hand pick just for you, we are happy to welcome to Holi ಏನೋ ಐತದ್ರಿ ಇವ್ರ ಹೆಸರು. Very nice. So ಮಸ್ತ್. ಆ್ಯಕ್ಚುಲಿ ಇದ್ರಾಗ ಇಬ್ಬರು ತಿನ್ಬೋದು, ಬಟ್ ಮಮ್ಮಿ ಅವರೊಂದು ತರ್ಸ್ಕೊತಾರ, ನಾ ಒಂದು ತರ್ಸ್ಕೊತೀನಿ. ಇದಕ್ಕೆ ಏನು ಮಾಡ್ಯಾರಂದ್ರೆ ಆ್ಯಕ್ಚುಲಿ ಅಕ್ರಿಲಿಕ್ ಸೆಲೆಕ್ಟ್ ಮಾಡ್ಯಾನಲ್ಲ ನಾನು, ಅದು ಗ್ಲಾಸ್ ಟೈಪ್ ಬರ್ತದೆ. ಹಿಂಗಾಗಿ ಫಸ್ಟ್ ಇದನ್ನೆಲ್ಲ ಮಾಡಿ ಆಮೇಲೆ ಈ ಶೀಟ್ ಅಂಟಿಸಿ ಇದ್ರ ಮೇಲೆ ಇನ್ನು ಅಕ್ರಿಲಿಕ್ ಹಚ್ಚಾರ ಅವ್ರು. ಸೊ ಹಿಂಗಾಗಿ ಇದು ಡಬಲ್ ವರ್ಕ್ ಆತು. ಬಟ್ ಯಾಕಂತ ಕೇಳಿದೆ ನಾನು, ಅವ್ರು ಅಕ್ರಿಲಿಕ್ ಅಂದ್ರೆ ಈ ಶೀಟ್ ಇಲ್ಲ ಐತೆ ನೋಡ್ರಿ. ಎಲ್ಲೈತಿದು? ಹಾಂ, ಇಲ್ಲೇ ಐತೆ ನೋಡ್ರಿ ಇದು ಅಕ್ರಿಲಿಕ್ ಇದು. ಯಾಕಂತಂದ್ರೆ ಇದನ್ನು ಡೈರೆಕ್ಟ್ ಹಚ್ಚಿದ್ರೆ ಬಬಲ್ಸ್ ಬರ್ತಾವಂತ. ಹಿಂಗಾಗಿ ಇದು ಮ್ಯಾಟ್ ತೊಗೊಂಡಿದ್ದೆ, ಮ್ಯಾಟ್ ಫಿನಿಶ್ ತೊಗೊಂಡೇನೆ. ಆ್ಯಂಡ್ ಇದು ವೈಟ್ ಏನು ಹಚ್ಚತ್ತಾರಲ್ಲ ಇಲ್ಲೆಲ್ಲ, ಇದನ್ನು ಶೈನಿಂಗ್ ತೊಗೊಂಡೇನೆ ನೋಡ್ರಿ. ಇದು ವೈಟ್ ಆಯ್ತು, ಇದು ಬ್ರೌನ್, ಇದು ವೈಟ್. ಇಲ್ಲಿ ಮಸ್ತ್ ಇದು ಬರ್ತದೆ ಭಾರಿ. ಆಫೀಸ್ ಕಂಪ್ಲೀಟ್ ಆದಮೇಲೆ ಜಬರ್ದಸ್ತ್ ಕಾಣೋದೈತೆ. ಕೆಳಗಿಂದ ನೋಡ್ರಿ, ಆ್ಯಕ್ಚುಲಿ ಇಲ್ಲಿಂದ ಆಫೀಸ್ಗೆ ಹೋಗಕ್ಕೆ ಪ್ರಾಪರ್ ರೆಡಿ ಆಗೈತಿ. ಆ್ಯಂಡ್ ಇದನ್ನು ಕೂಡ ಏನು ಮಾಡಿದ್ವಿ ಅಂದ್ರೆ ಬುಲ್ಡೋಸರ್ ಹಾಕ್ಸಿ ಎಲ್ಲ ಕ್ಲೀನ್ ಮಾಡಿಸಿ 3 ಕಾರ್ ಇಲ್ಲಿ ಆಗೈತಿ. 3 ಯಾಕೆ ಇನ್ನೂ 2 ಕಾರ್ ನಿಲ್ತಾವೆ ಮನಸ್ಸು ಮಾಡಿದ್ರೆ. ಆ್ಯಂಡ್ ಗಟ್ರ ಪೂರ್ತಿ ಒಡೆದು ತೆಗ್ದು ನೋಡ್ರಿ ಇದನ್ನು. ಗೌರ್ಮೆಂಟ್ದವ್ರಂತೂ ಮಾಡತ್ತಿಲ್ಲ, ಎಲ್ಲ ಮಣ್ಣು ಹೋಗ್ಬಿಟ್ಟಿತ್ತು. ಸೊ ಈಗ ಏನು ಮಾಡ್ತೇವೆ ಅಂದ್ರೆ ಇದನ್ನೆಲ್ಲ ಲಿಟ್ರಲಿ ಎಲ್ಲ ಸ್ಲ್ಯಾಬ್ ಇತ್ತು, ಆ ಸ್ಲ್ಯಾಬನ್ನು ತೆಗೆದು ಒಳಗೆ ಇಷ್ಟು ಮಣ್ಣು ಬಂದತ್ ನೋಡ್ರಿ ಅದು. ಸೊ ಈಗ ಅದಕ್ಕೆ ಮತ್ತೊಂದು ಸ್ವಲ್ಪ ಹಿಂಗೆ ಗಾಡಿ ಕಟ್ಟಿ ಅದನ್ನ ಸ್ವಲ್ಪ ಎತ್ತರ ಮಾಡಿ ರೋಡ್ ಲೆವೆಲಿಗೆ ಮಾಡ್ಕೊಂಡ್ಬಿಡ್ತೇವೆ. ಸೊ ಚಿಂತೆನೇ ಇರೋದಿಲ್ಲ ಆಮೇಲೆ ಆರಾಮ. ಗೌರ್ಮೆಂಟ್ದವ್ರಿಗಂತೂ ಟ್ಯಾಕ್ಸ್ ತುಂಬ ತುಂಬ ಸಾಕಾತ, ಅವ್ರಂತೂ ಏನು ಮಾಡೋದಿಲ್ಲ. ಇದನ್ನು ನೋಡ್ರಿ, ಇದನ್ನು ಕಂಪೌಂಡ್ ಗೋಡಿನೂ ಏನು ಮಾಡ್ಯಾವಂದ್ರೆ ಇದನ್ನು ಎತ್ತರ ಮಾಡೇವಿ, ಪ್ಲಸ್ ಎಲ್ಲ ಅದನ್ನು ಮಸ್ತ್ ಕಾಂಕ್ರೀಟ್ ಹಾಕಿ ಮ್ಯಾಲು ಇದು ಹಾಕಿವಿ, ಅಲ್ಲಿ ಮಸ್ತ್ ಒಂದು ಶೀಟ್ ಬರ್ತೈತಿ. ಸೊ ಓವರ್ ಆಲ್ ಒಟ್ಟು ಚಂದ ಕಾಣತ್ ಮನೆ. ಬ್ಯಾಗ್ ಇಲ್ಲೇ ಐತನ ಅಂತ ನೋಡಕ್ಕೆ ಬಂದೇನೆ. ನೀರೊಂದು ಬೀಳತ್ತಲ್ಲೋ ಮಾರಾಯ. ಇಲ್ಲೇ ಐತೆ ನೋಡಿ ಜಾಕೆಟ್. ಬ್ಯಾಗ್ ಜಾಕೆಟ್ ಇಲ್ಲೇ ಐತಿ, ಬ್ಯಾಗ್ ಎಲ್ಲೇ ಐತನ?
A few inches later.
ಭಾರಿ ಐತ್ಲ ಸೀರೆ.
ಚಲೋ ಐತೆ.
ನೀ ಬಂದು ಸೀರೆ ಚಲೋ ಐತಿಲ್ಲ ಅಂತ ಕೇಳತ್ತಿ, ಅಷ್ಟು ಮಸ್ತ್ ಕಾಣ. ದೂರಿಂದ ಅಂತೂ ಅಗ್ದಿ ಮಸ್ತ್ ಕಾಣ.
ಹೌದಾ?
Very good.
Thank
ಗಂಟೆ 3:30.
Poddar school, international Poddar school.
ಓ, ಅಲ್ಲಿ ಹೊಂಟಿಯನ? ಸಫಾರಿ ತೊಗೊಂಡು ಹೋಗ್ಬೇಕಿಲ್ಲ?
ಹೌದಾ?
ಏನದೀವ ಅಂಥ ದೊಡ್ಡ ಇವೆಂಟಿಗೆ ಹೋಗಿ.
ಹೇಳ ಅವಂಗ.
One eternity later.
ಒಮ್ಮೆ ಪೂರ್ಣನ ಇದ್ದೆ ತಿಂತಿದ್ದೆ, ಇಲ್ಲಿ ಮರ್ತು ಬಿಟ್ಟಿದ್ದೆ, ಮತ್ತೆ ತರಿಸ್ಕೊಂಡು ನೋಡಿ. 9 ಟೈಪ್ಸ್ ಆಫ್ ಸೀಡ್ಸ್ ಅದಾವ ಅದ್ರಾಗ. ಪಂಪ್ಕಿನ್ ಸೀಡ್ಸ್, ಆ ಸೀಡ್, ಈ seed, sunflower seed, soya nuts.
ಹ್ಞೂ ಹ್ಞೂ So nice.
ಇವನ್ ಏನು ಮಾಡೋದು ಗೊತ್ತನ?
ಹ್ಞೂ
ಭಾರಿ ಕ್ರಿಸ್ಪಿ ರುಚಿ ರುಚಿ ಹತ್ತಾವ. ಏನೂ ಇಲ್ಲ, ಡ್ರೈಡ್ ರೋಸ್ಟೆಡ್ ಇರ್ತಾವ.
ಹಾಂ.
ಅವ್ನು ತೆಗೆದು ಮೊಸರನ್ನಾಗ ಹಾಕೊಂಡು ತಿಂದ್ರೆ ಭಾರಿ ರುಚಿ ಹತ್ತದ. ವ್ಲಾಗ್ ಮಾಡೋಕೆ ಟೈಮ್ ಸಿಗ್ಲಿಲ್ಲ ರೀ. ಈ ವ್ಲಾಗ್ ಇಲ್ಲಿವರೆಗೂ ನೋಡಿದ್ರೆ ಅಂದ್ರೆ ಈ ವ್ಲಾಗ್ ಖಂಡಿತ ನಿಮ್ಗೆ ಇಷ್ಟ ಆಗಿರಲೇಬೇಕು. ವಿಡಿಯೋ ಲೈಕ್ ಮಾಡೋಕೆ ಮರಿಬೇಡ್ರಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿರಿ. ನಾಳೆ ಮತ್ತೊಂದು ಮಗ್ದೊಂದು ಸೂಪರ್ ಸುಪ್ರೀಮ್ ಎಪಿಸೋಡ್ ಶಾರ್ಪ್ 8 ಗಂಟೆ ಸಿಗೋಣ ಅಂತ, ನಾಳೆ ಲಕ್ಕಿ ಕಮೆಂಟ್ ಕೂಡ ತಗೋ ಅಂತ ಹೇಳ್ತಾ ಬಾಯ್.